ಏನಮ್ಮ ಅವರು ಆನಂದವಾಗಿ ಫೋನ್ನಲ್ಲಿ ಮಾತಾಡ್ತಾ ಇದ್ದೀರಲ್ಲ?
ಶಂಕರ್ ನಾಗ್ ಇರು ಅಂತ ಕಾಣಿಸುತ್ತೆ. 9:30 10 ಗಂಟೆದಲ್ಲಿ ಪಕ್ಕದಲ್ಲಿ ತೂಗುದೀಪ ಶ್ರೀನಿವಾಸು, ವಜ್ರಮುನಿ. ಏ ವಜ್ರಮುನಿ ಅವರೇ, ಎಲ್ರೇ ಫೋನ್ ಜಾಸ್ತಿ ಆಗ್ಬಿಡ್ತಾರೆ ನಿಮಗೆ, ಬರಲ್ಲ ರೂಮ್ಗೆ, ಒಳ್ಳೆ ಕಥೆ ಆಯ್ತು ನಿಮ್ಮದು. ಆ ವಾಯ್ಸ್ ಅಲ್ಲ, ಆಮೇಲೆ ಗೊತ್ತಾಯ್ತು, ಇಲ್ಲ ಸರ್ ನಾನು ರಾಮಪ್ಪ. ಗುಂಡಾಗ್ತಾ ಇದ್ದೀರಾ, ಗುಂಡು ಅನ್ನೋ ಪದ ಬಂತು ಅವರಿಂದ. ಆ ತೊಂಡೆ ಬಾವಿ ಹತ್ರ ದೊಣ್ಣೆ ಗಿಣ್ಣೆ ಮಚ್ಚು ಎಲ್ಲ ಹಿಡ್ಕೊಂಡ್ಬಂದ್ಬಿಟ್ಟವ್ರೆ ಹೊಡಿಯಕ್ಕೆ ನನಗೆ.
ಹೀಗೆ ಸುಮ್ಮನೆ ನಿಲುವೆ, ಹೀಗೆ.
ಸರಿ, ಸಿನಿಮಾ ಮಾಡಿದೆ. ಪ್ರಾರಂಭದಲ್ಲೆಲ್ಲ ನನ್ನ ಸಿನಿಮಾಗಳೆಲ್ಲ ಬಹುತೇಕ ವಿಲನ್ ರೋಲೆ, ದೊಡ್ಡ ವಿಲನ್ ರೋಲೆ, ಸಣ್ಣವಲ್ವೇ ಅಲ್ಲ. ಪ್ಯಾರ್ಲ ಇವ್ರ ಜೊತೆಲಿ ಹೊಡೆದಾಟ ಬಡದಾಟ, ಮಾನಭಂಗ, ದರೋಡೆ, ಕೊಲೆ, ಸುಲಿಗೆ ಇಂಥವೇನೇನು ಒಳ್ಳೆ ಪ್ರಶ್ನೆನೇ ಇಲ್ವಲ್ಲ. ನಮಗೆ ದುಡ್ಡು ಕೊಡ್ತಿದ್ದೆ ಬಂದದಕ್ಕೋಸ್ಕರ ರೆಡಿಯಾಗಿ ಹೋಗ್ಬಿಡೋದಷ್ಟೇ ನನಗೆ. ಅದು ಹೋಗ್ತಾ ಹೋಗ್ತಾ ನಾನು ಚುನಾವಣೆಗೆ ನಿಲ್ಬೇಕಾಗಿ ಬಂದ್ಬಿಡ್ತಲ್ಲ 85ರಲ್ಲಿ. 80ರಲ್ಲಿ ಶುರುವಾಯಿತು, 83ರಲ್ಲಿ ಪೀಕ್ ಹೋದೆ, 10-15 ಪಿಕ್ಚರ್ ಮಾಡ್ತಿದ್ದೀನಿ. ಚುನಾವಣೆ ಗೌರಿಬಿದನೂರಿನಲ್ಲಿ, ಅದೇ ಅದೊಂದು ಕಥೆ ಇದೆ. ಚುನಾವಣೆ ಹೋದೆ, ಕ್ಯಾನ್ವಾಸ್ಗೆ ಹೋಗ್ತಾ ಇದ್ದೀನಿ. ಗೌರಿಬಿದನೂರಿನಲ್ಲಿ ಮನೆ ಮಾತು ತೆಲುಗು, ಬೀದಿ ಮಾತು ಕನ್ನಡ. ಕನ್ನಡನೂ ಮಾತಾಡ್ತಾರೆ, ತೆಲುಗು, ಅದರಲ್ಲೇನು ಭಾಷಾ ದ್ವೇಷ ಇಲ್ಲ. ಅದು ಮನೆ ಒಳಗೆ ಹೋಗ್ತಿದ್ದಂಗೆ ಏಮ್ರಾ ಅಂತ ಭೋಜನ ಮೈಂಡ ಅಂತ ಈ ಥರದ್ದು ಅವ್ರದ್ದು ಮಾತು. ನನಗೆ ಬರ್ತಾನೆ ಇಲ್ಲ. ಚುನಾವಣೆ ಕ್ಯಾಂಡಿಡೇಟ್ ಬೇರೆ, ನಾನು ಸೀತಾರಾಮ್ಗೆ ಬರ್ತದೆ, ನನಗೆ ಸೀತಾರಾಮ್ ಏಜೆಂಟು. ಒಂದು ಕಡೆ ಕ್ಯಾನ್ವಾಸ್ಗೆ ಹೋಗ್ತಾ ಹಳ್ಳಿಯಿಂದ ಹಳ್ಳಿಯಿಂದ ಹೋಗ್ತಾ ಇದ್ದು, ಒಂದು 50-100 ಜನ ಸೇರ್ಕೊಂತಾರಲ್ಲ ಅಲ್ಲಿಂದಲ್ಲಿ, ಪರಿಚಯ ಮಾಡ್ಬೇಕಲ್ಲ, ಈ ಥರ ಸಿನಿಮಾ ನಟ ಚಂದ್ರು ಬಂದಿದ್ದಾರೆ, ಮುಖ್ಯಮಂತ್ರಿ ಸರಿ ಕ್ಯಾಂಡಿಡೇಟ್ ನಮ್ಮವರು ಅಂತ ಎಲ್ಲ ಅವರುಗಳು ಹೇಳಕ್ಕೆ ಹೋಗ್ತಾ ಇದ್ರೆ 100 ಜನದಲ್ಲಿ ಒಂದು ಅಜ್ಜಿ ಹಿಂಗೆ ನೋಡ್ತಾ ಇತ್ತು. ಅದು ಗೊತ್ತಲ್ಲ, ಸೆರ್ಗೆ ಹಾಕ್ಕೊಂಡು ಹಿಂಗೆ ಕೂತ್ಕೊಂಡು ಅದೆಲ್ಲ ಆಯಿತು. ಆಮೇಲೆ ಯಪ್ಪ ಬಾಯಿಲಿ ನಿಮ್ಮ ಕ್ಯಾಂಡಿಡೇಟ್ ಯಾರು ನನಗೆ ತೋರಿಸು, ಪರಿಚಯ ಮಾಡು ಅಂದರು. ಅವರು ನನ್ನ ಕರ್ಕೊಂಡು ಅಜ್ಜಿ ಹತ್ರ ಹೋದರು. ಇವರೇ ಅಮ್ಮ. ನಾನು ನಮಸ್ಕಾರ ಹಾಕ್ಬೇಕಲ್ಲ ಅಜ್ಜಿ ಅಂದ್ಬಿಟ್ಟು ನಮಸ್ಕಾರ ಹಾಕಿ ನಿಂತ್ಕೊಂಡು, ನೀನೇನಾ ಇಲ್ಲಿ ನಮ್ಮೂರಲ್ಲಿ MLAಗೆ ನಿಂತಿರೋದು, ತೆಲುಗುನಲ್ಲಿ ಅದು ಕೇಳಿದ್ದು. ಓನಜ್ಜಿ ನಾನೇ ಅಂತ ಅಂದರೆ, ಹೌದಾ ಪೈಡ್ ಅಂತ ಒಂದು ಕಪಾಳ ಕೊಟ್ಟಿತ್ತು. ಸಡನ್ನು, ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಕ್ಯಾಂಡಿಡೇಟ್ MLA ನಾನು ಹೊಡಿತು. ಇವರಲ್ಲಿ ಏಕಜ್ಜಿ ಏನಾಯ್ತು ತೆಲುಗುನಲ್ಲಿ ಅವ್ರು ಕೇಳ್ತಾವ್ರೆ. ಅಜ್ಜಿ ನಿನ್ನೆ ಸಾಯಂಕಾಲ ಒಂದು ಪಿಕ್ಚರ್ ನೋಡಿದ್ದೀನಿ ಅಪ್ಪಂದು, ಯಾರೋ ಹೆಂಗಸನ್ನ ಎಳೆದಾಡೋ ಸೀನ್ನ, ಅವನು ಬಂದು ಇಲ್ಲಿ ಓಟ್ ಕೇಳಕ್ಕೆ ಬರ್ತಾವನು, ಅವನ ನಮ್ಮ MLA ಅಂತ ತೆಲುಗುನಲ್ಲಿ. ಆಮೇಲೆ ತಪ್ಪಾಯ್ತು ಅಜ್ಜಿ, ನಾನು ಸಿನಿಮಾದಲ್ಲಿ ಮಾಡ್ತೀನಿ ಏನನ್ನೋ ನಾನು ಎಕ್ಸ್ಪ್ಲೈನ್ ಮಾಡಿದ್ರು ಗೊತ್ತಿಲ್ಲ, ಅವ್ರು ಏನನ್ನೋ ಎಕ್ಸ್ಪ್ಲೈನ್ ಮಾಡಿದ್ರು. ಸ್ವಲ್ಪ ಹೊತ್ತಿಗೆ ಸಮಾಧಾನ ಆಯಿತು. ಮತ್ತೊಂದು ನಮಸ್ಕಾರ ಹಾಕ್ಬಿಟ್ಟು ಆಶೀರ್ವಾದ ಅಂತ ಅಂದೆ. ಆಶ್ಚರ್ಯ ಮತ್ತು ಅದ್ಭುತ ಅಂದರೆ ಅದೇ ಆಶೀರ್ವಾದ ಇರ್ಬೋದು. ತುಂಬ ಮಾರ್ಜಿನಲ್ಲಿ ಗೆದ್ದೆ. ಆಮೇಲೆ ಅಜ್ಜಿನ ಹೋಗಿ ಹುಡ್ಕೊಂಡೋಗಿ ಮತ್ತೆ ಹೋಗಿ ಪರಿಚಯ ಮಾಡ್ಕೊಂಡು, ಇಂಥವನಲ್ಲ ನಾನು, ಇಂಥವ್ ನಮ್ಮ ಸಿನಿಮಾ ಹೊಟ್ಟೆಪಾಡಿಗೆ ಮಾಡ್ತೀವಿ ಅಷ್ಟೇ, ನೀನು ನೋಡಿದ್ದು ಸತ್ಯ, ಅದು ಸತ್ಯ ಅಲ್ಲ, ಇದೇ ಸತ್ಯ, ಹಿಂಗೆ ಬಂದಿರೋದು ನಾನೀಗ ನಿಮ್ಮ ಹತ್ರ ಆಶೀರ್ವಾದ ಅಂತ ಕೇಳ್ಕೊಂಡು. ಇದಿನ ಸಣ್ಣ ಇನ್ಸಿಡೆಂಟು MLA ಆದಾಗ 85 ಮೇ ಬಿ ಮಾರ್ಚ್ ಟೈಮ್ನಲ್ಲಿ. ನಾನು ಶುಭಶಕನವೋ ಇದು ಅಪಶಕನವೋ ಗೊತ್ತಾಗಲಿಲ್ಲ ಅವತ್ತು. ಅದೇ ತಿಂದೆ ಬಂದೆ, ಏನೂ ಗೊತ್ತಿಲ್ಲದೆ 25 ದಿವಸದಲ್ಲಿ MLA ಆಗ್ಬಿಟ್ಟು ಅಜ್ಜಿ ಮನೆಗೆ ಹೋದೆ.
MLA,
ಆಮೇಲೆ ಅಜ್ಜಿ ಹೊಟ್ಟೋಯ್ತು ಬೇಗ ದಿವಸದಲ್ಲಿಂದ. ಇದು ಕಣ್ಣೆದುರಿಗೆ ನಡೆದಂಥ ಘಟನೆ.
ಏನಮ್ಮ, ನಾನು ಎಷ್ಟೊಂದು ಆಸೆಯಿಂದ ಇಲ್ಲಿಗೆ ಬಂದಿದ್ದೀನಿ, ಮನಸ್ಸಿಗೆ ಬೇಜಾರು ಮಾಡ್ತೀಯಲ್ಲ.
ಶಾಸಕನ ಹೆಂಗಾದೆ? ನಾನು ರಾಜಕಾರಣಿನ ಅಲ್ಲ, ನಾನೊಬ್ಬ ಆರ್ಡಿನರಿ ಗುಮಾಸ್ತ. 220 ಏನೋ ಸಂಬಳ. ಈ ಎಲೆಕ್ಷನ್ MLA ಆಗೋ ಹೊತ್ತಿಗೆ ನನಗೆ ಬಹುತೇಕ 600, 700, 750 ಸಂಬಳ ಇರಬೇಕು.
clerk, college clerk, SDC.
clerk ಏನದು junior assistant, S ಎಲ್ಲ SLS JC JAC ಅಂತ, ಜೂನಿಯರ್ ಅಸಿಸ್ಟೆಂಟ್, ಆಮೇಲೆ assistant, senior assistant, junior assistant ಅಂತ ಬರ್ತದೆ. ಗುಮಾಸ್ತರಲ್ಲಿ ಎರಡು ಕೆಟಗರಿ, ಲೋಯರ್ ಕೆಟಗರಿ. ಅದು ಇದ್ದಾಗ ಏನು ನನಗೆ ಸಂಬಂಧ ಇಲ್ಲ, ನಾಟಕ ಬಂದ್ಬಿಡ್ತು. ಅದು ಹೆಂಗೆಂಗೋ ಅದಕ್ಕೆ ಬಲವಂತವಾಗಿ ಹೊಟ್ಟೋದು ಆಕಸ್ಮಿಕವಾಗಿ. ನಾಟಕದಲ್ಲೂ ಪಾಪ್ಯುಲರ್ ಆಗ್ಬಿಟ್ಟೆ. ಸೀರಿಯಲ್ನಲ್ಲಿ ಸಣ್ಣ ಸಣ್ಣ ದೂರದರ್ಶನದಲ್ಲಿ ಸೀರಿಯಲ್ ಬಂದ್ಬಿಡ್ತು. ಟಿವಿನೂ ಮಾಡಿದೆ, ಸಿನಿಮಾ ಮಾಡ್ತಾಯಿದ್ದೀನಿ, ಪಾಪ್ಯುಲರ್ ಆಗಿದ್ದೀನಿ. ಈಗ 1983 ನಿಮಗೆ ಗೊತ್ತಿರ್ಬೋದು, ಕಾಂಗ್ರೆಸ್ಸೇತರ ಸರ್ಕಾರ ಇತ್ತು, ರಾಮಕೃಷ್ಣ ಹೆಗ್ಡೆ ಅವ್ರ ಸರ್ಕಾರ. ಫಸ್ಟ್ ಟೈಮ್ ಜನತಾದಳ, ಜನತಾ ಪಾರ್ಟಿ ಆದವಾಗ ಆ ಜನತಾ ಪಾರ್ಟಿ ಒಳಗಡೆ ದೇವೇಗೌಡರು, ರಾಮಕೃಷ್ಣ ಹೆಗ್ಡೆ, JH ಪಟೇಲರು, ರಾಚಯ್ಯ, ದಿಗ್ಗಜರೆಲ್ಲ, ರಜೀರ್ ಸಾಬು, ಜಾಲಪ್ಪನವರು, ಈ ಥರದವರು. ಅವತ್ತಿಗೆ ನಾನ್ ಕಾಂಗ್ರೆಸ್ ಸರ್ಕಾರ ಇಲ್ಲಿ ಬಂದಿದ್ದು. ಎರಡೇ ವರ್ಷಕ್ಕೆ ಏನಾಯಿತು ಏನು ಕತೆನೋ ಗೊತ್ತಿಲ್ಲ, ಅದು ಸರ್ಕಾರ ಬಿದ್ದೋಯ್ತು. ಅಂದರೆ ರಾಜೀನಾಮೆ ಕೊಟ್ಬಿಟ್ರು. ಅಂದರೆ ಅವರು ಗೌರವದ ಪ್ರಶ್ನೆ ಬಂತು, ಇದು ಬಂದ್ಬಿಟ್ರು, ನಾನು ಪ್ರೂವ್ ಮಾಡ್ತೀನಿ ತಿರ್ಗಿ ಅಂತ ಚುನಾವಣೆ ಕೊಟ್ಬಿಟ್ರು. 85 ಚುನಾವಣೆ. ಆಗ ನಾನು ಮದ್ರಾಸ್ನಲ್ಲಿ, ಇವು ಚುನಾವಣೆ ಡಿಕ್ಲೇರ್ ಆಗಿದೆ, ಮಾರ್ಚಲ್ಲೋ ಏಪ್ರಿಲ್ನಲ್ಲೋ ಚುನಾವಣೆ. ನಾನು ಅದರ ಬಾಜು ಬಾಜಲ್ಲೇ ಮದ್ರಾಸ್ನಲ್ಲಿ ಶೂಟಿಂಗು, ನಾಗಾಭರಣ ನಮ್ಮ ಆಹುತಿ ಅಂತಲೋ ಏನೋ ಅವ್ರದ್ದೊಂದು ಪಿಕ್ಚರು ಬಂದಿತ್ತು, ಶಂಕರ್ ನಾಗ್ ಇರೋ ಅಂತ ಕಾಣಿಸುತ್ತೆ ಇವ್ರದ್ದೆಲ್ಲ ಚಿತ್ರ. ಅಂಬರೀಷ್ ಇನ್ನೊಂದು ಕಡೆ ಚಿತ್ರ ಅಲ್ಲೇನೇನೆ. ಸರಿ, ನಾವು ಮಾಮೂಲಿ ಮದ್ರಾಸ್ಗೆ ಹೋಗ್ಬೇಕೆಲ್ಲ ಹೊರಟ್ಬಿಟ್ಟಿದ್ದೀವಿ, ಏನೂ ಗೊತ್ತಿಲ್ಲ. ಇಲ್ಲಿ ದೇವೇಗೌಡರು ಅವರು ಆ ಸಮಾಜದ ಟಿಕೆಟ್ ಹಂಚಕ್ಕೆ ಅವರು, ಬೊಮ್ಮಾಯಿ ಪಟೇಲರು ಅವ್ರ ಸಮಾಜಕ್ಕೆ ಹಂಚೋದಕ್ಕೆ, ಜಾಲಪ್ಪ ಇವರೆಲ್ಲ ಹಿಂದುಳಿದವ್ರಿಗೆ ಹಂಚೋದಕ್ಕೆ, ರಾಚಯ್ಯನವರೆಲ್ಲ SC STಗಳಿಗೆ ಹಂಚೋದಕ್ಕೆ, ಈ ಥರದ್ದು meeting, parliamentary board meeting Ramakrishna Hegde. ಆ ಸತಿ ಏನಾಗೋಯ್ತು, ಅವ್ರು ರಾಜೀನಾಮೆ ಕೊಟ್ಟಿದ್ದು ಸೆನ್ಸೇಷನ್ ಆಗಿ ಆ 84-5 ಚುನಾವಣೆ ಹೆಗ್ಡೆ ಹೆಸರ ಮೇಲೆ ನಡೆಯೋಕ್ಕೆ ಶುರುವಾಗೋಯ್ತು, ಪಾಪ್ಯುಲಾರಿಟಿ ಅಂತ. ಉತ್ತರ ಕರ್ನಾಟಕದಲ್ಲಿ ಲಿಂಗಾಯತರ ಲೀಡರ್ ಅವರೇ ಆಗೋಗಿದ್ರು, ಆ ಲೆವೆಲ್ ಬೆಳೆದು ಬಿಟ್ಟಿದ್ರು. ಧೈರ್ಯ ಮಾಡಿ ಚುನಾವಣೆ ಕೊಟ್ಟೋದ್ರಲ್ಲ. ಅವಾಗ ಅವ್ರ ಮನಸ್ಸಿನಲ್ಲಿ ಏನು ಬಂತು ಗೊತ್ತಿಲ್ಲ ನೋಡಿ ರಾಮಕೃಷ್ಣ ಹೆಗ್ಡೆ ಅವರಿಗೆ, ಈ ಸತಿ ನನ್ನ ಹೆಸರ ಮೇಲೆ ಚುನಾವಣೆ ನಡೀತದೆ, ಕ್ಯಾಂಡಿಡೇಟ್ ಯಾರು ಅಂತ ಮುಖ್ಯ ಅಲ್ಲ, ಇಂದಿರಾ ಗಾಂಧಿಗೆ ನಡೆದಂಗೆ, ರಾಜೀವ್ ಗಾಂಧಿಗೆ ನಡೆದಂಗೆ, ವಾಜಪೇಯಿಗೆ ನಡೆದಂಗೆ ಅಂತ. ಅದಕ್ಕೆ ಯಾರಾದರೂ ಚುನಾವಣೆಗೆ ನಿಲ್ಲಕ್ಕೆ ಆಗದೆ ಇರುವಂಥ ಸಮಾಜಗಳನ್ನು, ಅಂಥ ಸಮಾಜದ ವ್ಯಕ್ತಿಗಳನ್ನ ನಿಲ್ಲಿಸಿ ಹುಡುಗರಿಗೆ ಬೆಳೆಸ್ಬೇಕು ನಾನು ಅಂತ ಮನಸ್ಸಿಗೆ ಬಂದಿದ್ದೆ. ಆವಾಗಲೇ ನಾವೆಲ್ಲ ಬಂದಿದ್ದು ಯಾರ್ಯಾರು ಅಂತ ಹೇಳಿ ನಂದಿರಲಿ, ನಿಮ್ಮ G G G G G G Vijaya, Jigajinagi, ನಮ್ಮ ಇವರು ಸಿದ್ದರಾಮಯ್ಯನವರು 83ನಲ್ಲಿ ಇಂಡಿಪೆಂಡೆಂಟಾಗಿ ಆಗಿದ್ದರು ಅಂತ ಇಟ್ಕೊಳ್ಳಿ. PGR Scindia, Ningayya, ಆಮೇಲೆ ಗುರುಪ್ರಸಾದ್ ಅಂತ ಅವೆಲ್ಲ 27 ವರ್ಷದಿಂದ 35 ವರ್ಷದವ್ರನ್ನ ಹುಡುಕಿ ಕೊಡ್ತಾ ಇದ್ದಾರೆ. ಇದ್ರ ಜೊತೆ ಒಳಗೆ ಅವ್ರಿಗೆ ಏನು ಅನಿಸಿದೆ ಅಂದರೆ, ಯಾಕೆ ಚುನಾವಣೆಗೆ ನಿಲ್ಲಕ್ಕಾಗದೇ ಇರೋ ಸಮಾಜ ಬೇಕಾದಷ್ಟಿದಾವೆ ಸಣ್ಣಂದವು, ಅಂದರೆ ಬ್ಯಾಕ್ವರ್ಡ್ನಲ್ಲಿ ರಿಸರ್ವೇಷನ್ನು ಇವ್ರಿಗಿದೆ ಶೆಡ್ಯೂಲ್ಡ್ ಕ್ಯಾಸ್ಟ್ ಅಂತ ಯೋಚನೆ ಮಾಡಿ ಅದರಲ್ಲಿ ಬ್ಯಾಕ್ವರ್ಡ್ನಲ್ಲಿ ಅಲ್ಪಸಂಖ್ಯಾತರು ಇರ್ತಾರಲ್ಲ ಕಡಿಮೆ 10,000 50,000 70,000 ಹುಡುಕಿ ತಗೊಂಬರೋಣ, ಅಂಥವ್ರಿಗೆ ಸಾಹಿತಿಗಳಿಗೆ ಹುಡ್ಕೋಣ ಅಂತ ಯೋಚನೆ ಮಾಡೋರು. ಆಗೇನೋ ಯಾರೋ ಬಂದು ಏನೋ ಹೇಳಿದ್ದಾರೆ, ಯಾರ್ಯಾರಿಗ ಯಾಕೆ ಕೊಡ್ತೀರಾ, ಕಲಾವಿದ್ರಿಗೆ ಕೊಡಬೇಕು ಅನ್ನೋದಿದ್ದರೆ ಶಂಕರ್ ನಾಗ್ ನಿಮಗೆ ಭಾಳ ದುಡಿತಾ ಇದ್ದಾನೆ ಚುನಾವಣೆಗೆ, ಅನಂತ್ ನಾಗ್ ಅವರಲ್ಲಿ ಇಬ್ಬರಲ್ಲಿ ಒಬ್ರಿಗೆ ಕೊಟ್ಬಿಡಿ ಅಂತವ್ರೆ. ಏನು ವಿಷನ್ ಅವ್ರಿಗೆ ಅಂತ ಬೇಡಿ, ಅವ್ರಿಗೆ ಯಾವತ್ತೂ ಮುಂದೆ ಏನಾದರೂ ಮಾಡೋಣ, ನಾನು ಇವಾಗ ಕೊಡೋದ್ರಿಂದ ಅವನಿಗೆ ನಮ್ಮ ಸಮಾಜದವನಿಗೆ ಕೊಡೋಕ್ಕೋಸ್ಕರ ಇದೆಲ್ಲ ಪ್ಲ್ಯಾನ್ ಹಾಕಿದ್ದಾರೆ ಸ್ಕೀಮು ಅಂತ ಅಂದ್ಕೋತಾರೆ ಬ್ರಾಹ್ಮಣರು ಅದು ಅವ್ಯಕ್ಕೆ ಅವ್ರ ಆ ಕಡೆಯವರೇನೆ ಕೂಡ ಸಿರಿಸಿ ಅದಕ್ಕೆ ರೂಲ್ಡ್ ಔಟ್. ಈ ಟೈಮ್ನಲ್ಲಿ ನಮಗೇನಾಗಿದೆ ಅಂದರೆ, ದೇವೇಗೌಡರು ಅವ್ರ ಸಮಾಜದ ಚಿಂತೆ ಹಿಂಗೆ ಕೂತಿರ್ಬೇಕಾದ್ರೆ ಯಾರು ಹೇಳೋದಂತ ಮಾತಾಡ್ಬೇಕಾದ್ರೆ ನಮ್ಮ BL Shankar ಅವ್ರಿಗೆ ರೈಟ್ ಹ್ಯಾಂಡ್ ಆಗಿದ್ದಾರೆ ಆ ಟೈಮ್ನಲ್ಲಿ ಹೆಗ್ಡೆ ಅವ್ರಿಗೆ, ಅಂದರೆ ಪಾರ್ಟಿನಲ್ಲಿ ದೇವೇಗೌಡರಿಗೂ ಕ್ಲೋಸು ಇವ್ರಿಗೂ ಕ್ಲೋಸ್ ಇದ್ದರು.
ಹೆಗ್ಡೆ ಅವರಿಗೆ ಪಾರ್ಟಿನಲ್ಲಿ.
ಅವ್ರ ಜೊತೆ ನಮ್ಮ ನಾಗರಾಜ ಮೂರ್ತಿ ಇನ್ನೊಬ್ಬ ಸ್ಟೆಂಟ್ ಥರ ಓಡಾಡ್ತಿದ್ರು ಅವ್ರ ಜೊತೆನಲ್ಲಿ. ಸಹಾಯ ಜೀವರಾಜ ಆಳು ಇದಕ್ಕೆಲ್ಲ ಬ್ಲೂ ಬಾಯ್ ಅಂತೆಲ್ಲ ಇದ್ದಿದ್ದು ಯಾರಿಗೆ, ದೇವೇಗೌಡರಿಗೆ. ಸೊ ಇವ್ರು ಮೂರು ಜನದ ಹತ್ರ ಮಾತಾಡ್ಬೇಕಾದ್ರೆ ಅವರು ಮೆನ್ಷನ್ ಮಾಡಿ ಹುಡುಕ್ತಾವ್ರಲ್ಲ ಹಿಂಗೆ, ಮುಖ್ಯಮಂತ್ರಿ ಚಂದ್ರು ಅಂತ ಇದ್ದಾರೆ, ನಾಟಕ ಮಾಡಿದ್ದಾರೆ, ಈ ಹಿಂದುಳಿದ ಸಮಾಜ, ಅವ್ರ ಸಮಾಜ ತುಂಬ ಚಿಕ್ಕದಿದೆ, ಸ್ವಲ್ಪ ಗೌರಿಬಿದನೂರಲ್ಲೂ ಇದ್ದಂಗಿದೆ ಅಂತ ಏನೋ ಹೇಳಿ ಆಮೇಲೆ ಹೆಗ್ಡೆಯವ್ರಿಗೆ ತಿಳಿಸ್ಬಿಡಿ ಇದನ್ನು ಅಂತ ಹೇಳಿದ್ರೆ ಅವರು ನಮಗೆ ಜೀವರಾಜ ಆಳುವರು ಶಂಕರ್ ಏನೋ ಹೋಗಿ ಹೆಗ್ಡೆ ಅವ್ರ ಕಿವಿಯಿಂದ ಡಿಸಿಷನ್ ಆಗ್ತಾ ಇದೆ ಸರ್ ಇವಾಗ ಹಂಚಕ್ಕೆ ಆ ಟೈಮ್ನಲ್ಲಿ ಹೇಳ್ಬಿಟ್ಟಿದ್ದಾರೆ. ಅವಾಗ ಅವರು ಹಾಂ ಹಾಂ ನಾಟಕ ನೋಡಿದ್ದೀನಿ, ಅವ್ರು ನಾಟಕ ನೋಡಿದ್ರು ಅಷ್ಟೊತ್ತಿಗೆ. ಯಾವತ್ತಾದರೆ ಅವನಿಗೆ ಭಾಳ ಇದು ಅದ್ರ ಬಗ್ಗೆ ಪ್ರಜ್ಞೆ ಇದ್ದಂಗಿದ್ದಾರೆ, ಅವನು ಮಾತಾಡಿದ್ದು ಭಾಷಣ ಎಲ್ಲ ನೋಡಿದಾಗ what is the suitable, ಹಾಂ ಎಲ್ಲಿದ್ರು ಹುಡುಕಿ, ಎಲ್ಲಿದ್ದಾರೋ ಬರ ಬರ ನನ್ನ ಭೇಟಿ ಮಾಡೋ ಥರ ಮಾಡಿ ಅಂದರೆ ಅವ್ರ ಮನಸ್ಸಿನಲ್ಲಿ ಏನು ಕೊಟ್ಬೋಣ ಇವ್ರಿಗೆ ಅನ್ನೋ ಥರ ಹುಡ್ಕೋಣ. ಅದು ಗೌರಿಬಿದನೂರು ಅಂದಾಗ ಏನಾಗಿದೆ ಅವ್ರಿಗೆ, ಗೌರಿಬಿದನೂರಿನಲ್ಲಿ RN Lakshmipathi ಅಂತ ಜೈನ್ರೊಬ್ಬರು MLA ಆಗಿದ್ದರು,
ಕಾಂಗ್ರೆಸ್
ಕಾಂಗ್ರೆಸ್ ಅಲ್ಲ ಇದು ಜನತಾ, ಹಾಂ 83ರಲ್ಲಿ.
ಜನತಾಗೆ ಅದ್ರ ಪ್ರೀವಿಯಸ್ ಅಲ್ಲಿ.
ಅವ್ರನ್ನ ಹೌಸಿಂಗ್ ಬೋರ್ಡ್ ಮಿನಿಸ್ಟರ್ ಬೇರೆ ಮಾಡಿದ್ರು.
ಓ
ಹಿಂದೆ ಬಂದರೆ ಒದೆಯಬೇಡಿ, ಮುಂದೆ ಬಂದರೆ ಹಾಯಬೇಡಿ ಅನ್ನೋ ವ್ಯಕ್ತಿ, ಅಂದರೆ ಸಾಧು ಪ್ರಾಣಿ ಅದು, ಜೈನರು ತಾನೆ. ಬಟ್ ಚೆನ್ನಾಗಿ ಕೆಲಸ ಮಾಡ್ತಿದ್ರು ಕೂಡ ಊರಿನಲ್ಲಿ ದೊಡ್ಡ ಗಲಾಟೆಯಾಗಿ ಅವ್ರಿಗೆ ಕೊಡ್ಕೊಡ್ದು ಅಂತ ಆಯಿತು. ಅವನು ಇವರು ಯಾರು ನೆಕ್ಸ್ಟು ಅಂದಾಗ Sitaram was the next immediate candidate ಅಲ್ಲಿ ಅವ್ರು ಕೆಲಸ ಮಾಡಿದ್ರು. ನಮ್ಮ TN Sitaram serial ಮಾಡ್ತಾರಲ್ಲ, ಮಾಯಾಮೃಗ ಮುಕ್ತ, ಅವರು ಲಾಯರ್ ಕೂಡ ಬೇಸಿಕಲಿ ಅವರು.
ಓ ಮುಕ್ತ ಮುಕ್ತ
ಅಲ್ಲಿ ಭಾಳ ಮಾಡೋದು ಅವರು ಕ್ಲೈಮ್ ಮಾಡಿದ್ರು. ಇಲ್ಲಿ ಒಬ್ಬರು ಬ್ರಾಹ್ಮಣರಿಗೆ ತಪ್ಪಿಸಿದ್ದಾರೆ, ಅನಂತ್ನಾಗ್ಗೆ. ಈಗ ಅಲ್ಲೊಬ್ಬ ಬ್ರಾಹ್ಮಣ ಆಯ್ತಲ್ಲಿ, ಬಟ್ ಅದು ಪ್ರಶ್ನೆ ಬರೋದಿಲ್ಲ, ಯಾಕಂದ್ರೆ ಆ ಊರಿಗೆ ಸಂಬಂಧಪಟ್ಟಿದ್ದದು. ಅಲ್ಲೇನಾಯಿತು, ವೆಂಕಟರಮಣಪ್ಪ, ನಾಗಯ್ಯ ಅಂತ ಯಾರೋ ಒಂದು 5-6 ಜನ ಆಸ್ಪಿರೆಂಟ್ಸು ಇವ್ರಿಗಿಲ್ಲ ಅಂದಾಗ, ಲಕ್ಷ್ಮೀಪತಿ ಅವ್ರಿಗಿಲ್ಲ ಅಂದಾಗ. ಸೊ ಅವರಷ್ಟು ಜನ ಸ್ಟ್ರಾಂಗೇನೆ. ಒಬ್ಬರು PLD bank president, ಒಬ್ಬರು SL ಇದು TAPCMSC president, ಹಿಂಗೆ ಒಂದೊಂದು ಒಂದೊಂದಕ್ಕೆ ಪ್ರೆಸಿಡೆಂಟು, ಪಾರ್ಟಿ ಪ್ರೆಸಿಡೆಂಟ್ ಒಬ್ಬರು, ಸೀತಾರಾಮು ಅಲ್ಲಿ senior leader of the party. So ಇವ್ರು ಕಿತ್ತಾಟ ಶುರುವಾಯಿತು. ಅವ್ರ ಮನಸ್ಸಿನ ಒಳಗಡೆ ಆ ಕಿತ್ತಾಡ್ತಿದ್ರಲ್ಲ, ಅದಕ್ಕೆ ಅದು ತಪ್ಪಿಸ್ಬಿಟ್ಟು ಇವ್ನಿಗೆ ಕೊಟ್ಬಿಡೋಣ, ಇವ್ರ ಸಮಾಜ ಇದೆಯಂತಲ್ಲ ಒಂದಿಷ್ಟು ಅಂತ ಅಂದ್ಬಿಟ್ಟು ಲೆಕ್ಕ ಹಾಕೊಂಡಿದ್ದಾರೆ ಈಗ. ಸೊ ಹುಡುಕಿಸ್ತಿದ್ದಾರೆ ಅವಾಗ. ಇವಾಗ ಅವ್ರಿಗೆ ಹೇಳಿದ್ರಂತೆ, ಒಬ್ಬ ಕ್ಯಾಂಡಿಡೇಟ್ ನಿಮ್ಮ ಕೈಲಿ ಯಾರ ಕೈಲಿ ಒಬ್ಬನ್ನ ಮಾಡ್ಕೊಂಡು ಬನ್ನಿ ಅಂದರೆ ನೀವು 5 ಜನ ಡಿಸೈಡ್ ಮಾಡಿ ಯಾರಿಗೆ ಕೊಡಬೇಕು ಅಂತೇಳಿ. ಆವಾಗ ನಾನು ಯಾರನ್ನೂ ಹೊರಗಡೆಯಿಂದ ಹಾಕಲ್ಲ, ಇಲ್ಲದೆ ನಾನು ಹೊರಗಡೆಯಿಂದ ಹಾಕ್ತೀನಿ ಅಂತ ಸ್ಟ್ರಿಕ್ಟಾಗಿ ಹೇಳ್ಬಿಟ್ಟವ್ರೆ. ಯಾರಿಗೆ? ಗೌರಿಬಿದನೂರು ಗೆಳೆಯರುಗಳಿಗೆ. ನಾನು ಮದ್ರಾಸ್ನಲ್ಲಿ ಕೂತಿದ್ದೀನಿ, ನಾಗಾಭರಣ ರೂಮಲ್ಲಿ ಕೂತಿದ್ದೀನಿ ಒಂದು ರಾತ್ರಿ. ಇವ್ರಿಗೆ ತಗಲಾಕ್ಬಿಟ್ಟಿದ್ದಾರೆ ಹೆಗ್ಡೆ ಅವರಿಗೆ. ಹೆಗ್ಡೆ ಅವ್ರು ಅವ್ರಿಗೆ ಹೇಳಿದ್ದಾರೆ, ಅವ್ರು ಎಲ್ಲಿದ್ರು ಶೂಟಿಂಗ್ ಹೋಗ್ಬಿಟ್ಟಿದ್ದಾರೆ, ಎಲ್ಲಿದ್ರು ಫೋನಲ್ಲಿ ಹಿಡಿದು ಹಾಕಿ ನನಗೆ ಮಾತಾಡಬೇಕು ಅಂತ, ಹೇಳ್ಬೇಕಾಗತ್ತೆ ಅಂತ ಅಂದ್ಬಿಟ್ಟು. ಯಾಕೆ ಅವ್ರಿಗೆ ನಾನೇ ಒಪ್ಪಿಸ್ಬಿಡೋಣ ಅಂತ. ಸೊ ಅದೆಲ್ಲ ಆಯಿತು. ಶಂಕರ್ ಹುಡುಕಿದ್ರು, ನಮ್ಮ ನಾಗರಾಜ್ ಮೂರ್ತಿ ಹುಡುಕಿದ್ರು. ಪಾಮೂರೋ ಹೋಟ್ಲು ಅಲ್ಲ, ಇದು ಸ್ವಾಗತ್ ಹೋಟ್ಲ್ ಅಂತ ಇತ್ತಲ್ಲ ಒಂದು ಸಣ್ಣ ಹೋಟ್ಲು, ಅಲ್ಲಿ ಕೂತಿದ್ದು. ಈ ರೂಮಲ್ಲಿ ನಾನು ನಾಗಾಭರಣ ಕೂತಿದ್ದೀವಿ. ಡಿಸ್ಕಷನ್ ರಾತ್ರಿ 9:30 10 ಗಂಟೆಯಲ್ಲಿ. ಪಕ್ಕದಲ್ಲಿ ತೂಗುದೀಪ ಶ್ರೀನಿವಾಸು, ವಜ್ರಮುನಿ ಇವರೆಲ್ಲ ಪತ್ರಕ್ಕೆ ಬಂದವರೇ, ಬೇರೆ ಬೇರೆ ಎಲ್ಲ ಕೂತಾರೆ. ಆ ರಾತ್ರಿಯ ವ್ಯವಹಾರ, ಪ್ರಸಾದ ಆಮೇಲೆ ತೀರ್ಥ ಮುಂಚೆ ಅನ್ನೋ ಥರದಲ್ಲಿ ಕೂತಿದ್ದಾರೆ ಅವರೆಲ್ಲ. ನಾವು ಇಲ್ಲಿ ಒಂದೊಂದು ಇಟ್ಕೊಂಡು, ಅದಷ್ಟೇ ನಮ್ಮ ಆಸಕ್ತಿ. ನಾಗಾಭರಣನೂ ಅಷ್ಟೇ, ಅವ್ನು ಸ್ಕ್ರಿಪ್ಟ್ ಮಾಡ್ಕೊಂಡು ಡಿಸ್ಕಷನ್ ಮಾಡ್ತಾ ಇದ್ದ ಕ್ಲೋಸ್ ನಮ್ಮ ಥಿಯೇಟ್ರ್ನಲ್ಲಿ. ಆಗ ಮಾಡ್ತಿರ್ಬೇಕಾದ್ರೆ ಒಂದು ಫೋನ್ ಬಂತು ಅಲ್ಲಿಂದ ಹೋಟ್ಲಿಗೆ, ಲ್ಯಾಂಡ್ಲೈನೇ ಎಲ್ಲ.
ಹೋಟ್ಲಿಗೆ.
ಅವರು ಕನೆಕ್ಟ್ ಮಾಡಿದ್ರು ಇಲ್ಲಿಗೆ. ಇವ್ರು ನಾಗಾಭರಣ ರೂಮ್ ತಾನೆ ತಗೊಂಡು, ಹಲೋ ಹಲೋ ಸರ್, ಇಲ್ಲಿಂದ ಚೀಫ್ ಮಿನಿಸ್ಟರ್ ಮನೆಯಿಂದ ಫೋನ್ ಮಾಡ್ತಿರೋದು, ಆ ಕಡೆಯಿಂದ ಹೇಳಿದ್ದಾರೆ. ಅವನು ಚೀಫ್ ಮಿನಿಸ್ಟರ್ ಮನೆ ಯಾಕೆ ಸರ್? ಅವನಿಗೆ ಚೀಫ್ ಮಿನಿಸ್ಟರ್ ಅಂದ ತಕ್ಷಣ ಮನೆಯಿಂದ ಯಾಕೆ? ಅಲ್ಲಿ ಸಿನಿಮಾ ನಟರು ಮುಖ್ಯಮಂತ್ರಿ ಚಂದ್ರು ಇದ್ದಾರೆ, ಅವ್ರ ಹತ್ರ ಮಾತಾಡಬೇಕಾಗಿದೆ, ಕೊಡ್ತೀರಾ ಅಂತಾರೆ. ಒಂದು ನಿಮಿಷ ಇರಿ. ಹೇ ಚಂದ್ರು, CM ಆಫೀಸಿಂದ ಫೋನು ತಗೋ. ನಾನು ನಗು ಬಂದ್ಬಿಡ್ತು ನನಗೆ. CMಗೂ ನಮಗೂ ಏನು ಸಂಬಂಧ, ಆಫೀಸ್ಗೂ ನಮಗೂ ಏನು ಸಂಬಂಧ, ಹಿಂಗೆ ಕೊಲೆ ಮಾಡಿದ್ದೀವ, ಮರ್ಡರ್ ಮಾಡಿದ್ದೀವ, ಯಾವನ ರೇಗಕ್ಕೆ ಮಾಡೋದಕ್ಕೆ ಮಾಡ್ಸಿದ್ದಾರೆ, HMS ಹೇಳಿದ್ರೆ ಫೋನ್ ಕೊಡ್ತಾರೆ ಅಂತ ಇಟ್ಬಿಟ್ಟು ತಲೆ ಕೆಡ್ಸ್ಕೊಬೇಡ ಅಂತ ಇವರು ಹಂಗೆ ಹೇಳ್ಬಿಟ್ರು. ಏ ಸುಮ್ಮನೆ ಅವರು ಅವನು ಅದು ಇರ್ಬೋದು ಅಂದ್ಕೊಂಡು ಯಾರೇ ಅದು CM ಅಂತ ಸುಳ್ಳು ಸುಳ್ಳು ಹೇಳ್ಕೊಂಡು ನಮಗಿಲ್ಲಿ ಇಲ್ಲಿ ಕರೆಕ್ಟಾಗಿ ಹೇಳಿ ಯಾರು ಅಂತ. ಅವ್ನು ರಾಮಪ್ಪ ಅಂತ ನಿಮಗೆಲ್ಲ ಗೊತ್ತೇ ಇಲ್ಲ, personal secretary to the Ramakrishna Hegde.
Hegde.
Sir, ನಾನು ರಾಮಪ್ಪ ಅಂತ ಪರ್ಸನಲ್, ದಯಮಾಡಿ ಕೇಳಿ, ಅರ್ಜೆಂಟು ತುರ್ತಿದ್ದೀವಿ, ಕೊಡಿ ಚಂದ್ರು ಅವ್ರಿಗೆ. ಏ CM ಅವ್ರು ಯಾರು ಮಾತಾಡ್ಬೇಕಂತ ತಗೊಳ್ಳೋ ಅಂತ. ನಾನು ಯಾರಪ್ಪ, ನಾನೇನು ತಿಳ್ಕೊಂಡೆ ಅಂದರೆ ವಜ್ರಮುನಿ ತೂಗುನೋ 2-3 ಪೆಗ್ ಜಾಸ್ತಿ ಆಗ್ಬಿಟ್ಟು CM ಅಂತ ರೇಕ್ಷಣ ಅಂತ ಅಂದ್ಬಿಟ್ಟು ಅವರು ಮಾಡೋರೆ ಅಂತ ನಾನು. ಏ ವಜ್ರಮುನಿ ಅವರೇ, ಎಲ್ಲರೇ ಫೋನ್ ಜಾಸ್ತಿ ಆಗ್ಬಿಡ್ತಾರೆ ನಿಮಗೆ, ಬರಲ್ಲ ರೂಮ್ಗೆ, ಒಳ್ಳೆ ಕಥೆ ಆಯ್ತು ನಿಮ್ಮದು.
ಆ ವಾಯ್ಸ್ ಅಲ್ಲ, ಆಮೇಲೆ ಗೊತ್ತಾಯಿತು, ಇಲ್ಲ ಸರ್ ನಾನು ರಾಮಪ್ಪ, ವಜ್ರಮುನಿಗೂ ರಾಮ ಈ ವಾಯ್ಸ್ಗೂ ಎಲ್ಲಿಂದ ಸಂಬಂಧ? CM ನಿಮ್ಮ ಜೊತೆ ಮಾತಾಡ್ಬೇಕಂತೆ. ಏ CMಗೂ ನಿಮ್ಗೆ ಏನ್ರಿ ಸಂಬಂಧ? ಯಾಕೆ ಇದೆಲ್ಲ ತಗೋತೀರ ಸರ್, ನೀವು ಕಟ್ಗಿಟ್ ಮಾಡ್ಬೇಡಿ, ಇಟ್ಬಿಡಿ, ಕೊಟ್ಬಿಡ್ತೀನಿ, ಇಲ್ಲೇ ಇದ್ದಾರೆ ಅಂತ. ನಡೆದಿದ್ದು ಚೆನ್ನಾಗಿದೆ. ಹಲೋ ಅಂದರು. ಅವ್ರ ಧ್ವನಿ ನಿಮ್ಗೆ ಗೊತ್ತಿಲ್ಲ, ಕೇಳಿದ್ದೀರಾ? ಹಲೋ ಸ್ಲೋ ಸರ್, ನಾನು Chief Minister Ramakrishna Hegde speaking. ಒಂದು ಪೆಗ್ಗು ಹೊರಟೋಯ್ತು. CM ಅಲ್ವ, ಎದ್ದು ನಿಂತ್ಕೊಂಡು ನಮಸ್ಕಾರ ಹೊಡಿತೀನಿ ಅಲ್ಲಿ. ನಿಮ್ಮದು ಇಮ್ಯಾಜಿನ್ ಮಾಡ್ಕೊಳ್ಳಿ, ಇಲ್ಲಿ ಅವ್ರು ಫೋನ್ ಮಾಡಿ CM ಎದುರುಗಡೆ ಇದ್ದಾರೆ ಅನ್ನೋ ಥರದಲ್ಲಿ ನಾನು ನಮಸ್ಕಾರ ಸರ್, ನಮಸ್ಕಾರ, ಏನು ಕದೆ ಹಾಕೊಂಡು ನಗ್ತಾ ಇದ್ದಾರೆ. ಸರ್ ಏನಿಲ್ಲ, ಏನು ಮಾಡ್ತಾ ಇದ್ದೀರಾ? ಇಲ್ಲ ಸರ್, ಇದು ಡಿಸ್ಕಷನ್ನು, ಸಿನಿಮಾ ಶೂಟಿಂಗ್ ಇದೆ ಬೆಳಿಗ್ಗೆ ಇಷ್ಟೊತ್ತಿನಲ್ಲಿ ರಾತ್ರಿ. ಗುಂಡಾಗ್ತಾ ಇದ್ದೀರಾ? ಗುಂಡು ಅನ್ನೋ ಪದ ಬಂತು ಅವರಿಂದ. ಅಂದರೆ ಅಷ್ಟೊತ್ತಿಗೆ ಗುಂಡು ಅನ್ನೋದು ಪಾಪ್ಯುಲರ್ ಅಂತಾಯಿತು. ಗುಂಡಾಗ್ತಾ ಇದ್ದೀರಾ ಅಂತ. ಸರ್ ಇಲ್ಲ ಸರ್, ಗೊತ್ತಪ್ಪ, ತಾವೆಲ್ಲ ಇಷ್ಟೊತ್ತಿನಲ್ಲಿ ಇನ್ನೇನು ಮಾಡೋಕ್ಕೆ ಸಾಧ್ಯ ಇದೆ, ಕಲಾವಿದರುಗಳಿಗೆ ಜಾಸ್ತಿ ತಗೋಬೇಡಿ. ಅರ್ಥ ಆಯ್ತಲ್ಲ. ಈಗ ಅರ್ಜೆಂಟ್ ಮಾಡಿದ್ದು, ನಾಳೆ ನಾಮಿನೇಷನ್ ಶುರುವಾಗುತ್ತೆ ನಮ್ಮ ಚುನಾವಣೆಗೆ. ನಿಮ್ಮನ್ನು ಗೌರಿಬಿದನೂರಿನಿಂದ ಶಂಕರು, ಜೀವರಾಜು, ನಾಗರಾಜ್ ಮೂರ್ತಿ ಇವರೆಲ್ಲ ಸೇರಿ ಡಿಸೈಡ್ ಮಾಡಿದ್ದೀವಿ, ಬರ್ಬೇಕು, ಅರ್ಜೆಂಟ್ ಮಾತಾಡೋದಿದೆ. ಸರ್ ಇಲ್ಲ ಸರ್, ನನಗೆ ಯಾವ ಟಿಕೆಟು ಬೇಡ, ಎಂಥದ್ದು ಬೇಡ, ನಾನು ಶೂಟಿಂಗ್ನಲ್ಲಿದ್ದೀನಿ ಸರ್. ನೋಡಿ ಟೈಮ್ ಇಲ್ಲ, ಶಂಕರ್ ನಾಗ್ ಬಂದು ಮಿಕ್ಕಿದೆಲ್ಲ ಹೇಳ್ತಾರೆ, ನೀವು ಜಾಸ್ತಿ ತೊಗೋಬೇಡಿ, ಬಂದು ಹೋಗಿ ಹೇಳ್ತೀನಿ, ಬಿಡ್ಲಾ, ಒಳ್ಳೇದಾಗಲಿ. ಬೆವ್ತೋಗ್ಬಿಟ್ಟೆ. ನಾಗಮಣಿ ಏನೋ ಟಿಕೆಟ್ ಕೊಟ್ಟವ್ರಂತೆ ಇದಕ್ಕೆ ಗೌರಿಬಿದನೂರಿಗೆ. ಹೋಗು, ಏನು ಹೋಗೋದು ಬಣ್ಣಗೆ, ನಮಗೆ ಗೊತ್ತು, ಗೌರಿಬಿದನೂರ್ದು ಗೊತ್ತಿಲ್ಲ, ತೆಲುಗು ಬೇರೆ, ಇವಾಗ ಯಾವ ಸಿನಿಮಾಗಳಿದಾವೆ ಬೇಕಾದ್ರೆ ಅಂತ ಅಂದ್ಬಿಟ್ಟು ಅಷ್ಟೊತ್ತಿಗೆ ಹಲೋ ಚಂದ್ರು ಹೇಗಿದೆ, ಫೈನ್ ಅಂತ ಶಂಕರ್ ನಾಗ್ ಚಡ್ಡಿ ಹಾಕೊಂಡು ಒಂದು ಬೀರ್ ಬಾಟ್ಲಿ ಇಟ್ಕೊಂಬಿಟ್ಟು ಅದ್ಯಾವುದೋ ಇನ್ನೊಂದು ರೂಮಲ್ಲಿ ಇದ್ದವನು ಓಡ್ ಬಂದ ಅವನು ಶೂಟಿಂಗ್ದು ಓಡ್ ಬಂದು ಕಂಗ್ರ್ಯಾಚುಲೇಷನ್ ಮಹಾ ಚಂದ್ರು.
ಓ ಫುಲ್ welcome. ಆಹುತಿ ಶೂಟಿಂಗು
ಯಾಕೆ ಹೋಗ ನನಗೆ ಬೇಡ ಹೇಳ್ಬಿಟ್ಟು ನಿಮ್ಮ ಸಾಹೇಬ್ರಿ, ಚು ಚು ನಾವು ಹೇಳೋಕ್ಕಾಗಲ್ಲ, ತೀರ್ಮಾನ ಮಾಡಿದ್ದಾರೆ, ಒಂದು ಕೆಲಸ ಮಾಡು, ಬೇಕಾದ್ರೆ ನೀನು ವಾಪಸ್ ತಗೊಳ್ಳಿವಂತೆ, ಈಗ ಗೌರವ ಕೊಡ್ಬೇಕು CMಗೆ, ಬೆಳಿಗ್ಗೆ ಎದ್ದು ಹೊರಟ್ಬಿಡು ಬಾ, ಆಮೇಲೆ ರಾತ್ರಿಗೆ ಕ್ಯಾನ್ಸಲ್ ಮಾಡ್ಕೊಂಡು ಬಾ, ಅಲ್ಲೋಗಿ ಮಾತಾಡಿ, ಫೋನಲ್ಲಿ ಹೇಳೋಕ್ಕಾಗತ್ತೆ CMಗಳಿಗೆಲ್ಲ, ಟಿಕೆಟು ಅಂದರೆ ಏನು ಹುಡುಗಾಟ ಆಡ್ಕೊಂಡಿದ್ಯಾ ನೀನು ಅಂತ ಇಬ್ಬರು ನಾಗಾಭರಣ ಇವರಿಬ್ಬರು ಫುಲ್ ಪುಲ್ಸ್ ಆಯ್ತು. ಆಮೇಲೆ ಅವ್ರಿಗೇನು ಡೈರೆಕ್ಷನ್ ಕೊಟ್ಟವ್ರೆ, ಅಲ್ಲಿನ ಜನತಾ ಪಾರ್ಟಿ ಆಫೀಸಿನ ಅಧ್ಯಕ್ಷನ ಕರ್ಸ್ಕೊಂಡು ಜೀಪ್ ತೊಗೊಂಡು ಬೆಳಿಗ್ಗೆ ಡ್ರಾಪ್ ತೊಗೊಂಡು ಟಿಕೆಟ್ ಗಿಕೆಟ್ ಎಲ್ಲ ಬುಕ್ ಮಾಡ್ಬಿಟ್ಟವ್ರೆ. ಎಲ್ಲಿಗೆ ಅವಾಗ ಇದಿತ್ತು, ಫ್ಲೈಟ್ ಇತ್ತು, 15 ಸೀಟ್ರದ್ದು 20 ಸೀಟ್ರದ್ದು ಮಾಡಿಬಿಟ್ಟು ಇವನು ಅಲ್ಲಿ ಬಂದು ನನಗೆ ಅದನ್ನ ಹೇಳ್ತಾರೆ.
ಬೆಂಗಳೂರಿಗೆ, ಬೆಂಗಳೂರು ಮೆಡ್ರಾಸ್.
ಅವ್ರಿಗೆ ಮೆಸೇಜ್ ಹೋಗಿದೆ, ಅರ್ಜೆಂಟ್ ಹುಡುಕಿ ಎಲ್ಲಿದ್ರು ಕಳಿಸು, ಅವ್ನು ತಪ್ಸ್ಕೊಂತಾನೆ ಚಂದ್ರು ಅಂತ. ನಾನು ಅವ ಡ್ರೆಸ್ ಏನು, ಪ್ಯಾಂಟು ಶರ್ಟ್ ಇಲ್ಲವೇ ಇಲ್ಲ, ಪಂಚೆ, ಲುಂಗಿ ಇದು ಜುಬ್ಬ, ಒಂದು ಟರ್ಕಿ ಟವಲ್ಲು, ನಂದು ಇಡೀ ಡ್ರೆಸ್ ಏನೇನೆ. ಅಲ್ಲಿಂದ ಬರ್ಬೇಕಾದ್ರೆ ಅದೇ ಹಾಕೊಂಬರ್ಬೇಕಲ್ಲ, ಇನ್ನೇನು ಹಾಕೊಂಬರ್ಬೇಕು. ಸೊ ಇವ್ರು ಬಲವಂತ ಮಾಡಿ ಹೋಗಿ ನೀವು ಅಂತ ಕಳಿಸಿದ್ರು. ಬೆಳಿಗ್ಗೆ ಫ್ಲೈಟ್ ಹತ್ತಿ ಇಲ್ಲಿಗೆ ಬಂದೆ.
ವಾಂಟೆಡ್ ಚಂದ್ರು ಅಂತ ಪೊಲೀಸ್ ಒಂದು ಬೋರ್ಡ್ ಇದೆ ಏರ್ಪೋರ್ಟ್ ಹತ್ರ. ಪೊಲೀಸ್ನವ್ರಿಗೆ ನನ್ನ ಹಿಡಿಬೇಕಲ್ಲ ಸರ್, ಅದಕ್ಕೆ ವಾಂಟೆಡ್ ಅಂತ ಅವ್ರದ್ದು ಒಂದು. ಆ ವಾಂಟೆಡ್ ಅನ್ನೋವಲ್ಲೇ ಜನ ಎಲ್ಲ ಕೂತವಲ್ಲ, ಮುಖ್ಯಮಂತ್ರಿ ಚಂದ್ರನ್ ಪೊಲೀಸರು ಯಾಕೆ ಹಿಡಿತಾ ಇದ್ದಾರೆ ಅಂತ. ಇದೆಲ್ಲ ಕತೆ ಅವ್ರಿಗೆ ಗೊತ್ತಿರೋದಿಲ್ಲ. ನಾನು ಬಂದಿದ್ದು ಹೆಂಗಿದೆ, ಇದು ಟೊಮೆಟೊ ಹಣ್ಣು ಈರುಳ್ಳಿದ ವ್ಯಾಪಾರಿ ಬಂದಂಗೆ ಬಂದಿದ್ದೀನಿ ಅಲ್ಲಿಂದ ಸೀದಾ. ಅಲ್ಲಿ ಇಳಿದ ತಕ್ಷಣ ಮುತ್ಕೊಂಡ್ರು ಪೊಲೀಸ್ನವರು. ಅವ್ರು ಕರ್ಕೊಂಡೋಗಿದ್ದು ವ್ಯಾನ್ಗೆ ಯಾವ್ದು ಗೊತ್ತಾ, ಈ ಸ್ಟೋನ್ ಪ್ರೂಫ್ ಕಾರ್ ಇರ್ತದಲ್ಲ ಅಂಬಾಸಡರ್ ಕಲ್ಡಿ, ಅದು ಅದಕ್ಕೆ ಕರ್ಕೊಂಡು ಹೋಗ್ತಾರೆ. ಎಲ್ಲರೂ ಏನು ತಿಳ್ಕೊಬೇಕು ನನ್ನ, ಇಬ್ರು ಮೂವರು ಪೊಲೀಸು, ಸಭ್ಯ ಪೊಲೀಸ್ ಆಫೀಸರು ಎಲ್ಲ ಏನೋ ಅದೇನೋ ಮಾಡೋವನೆ ಅಂತ ಅಲ್ಲಿ ಇದು ಟಿಕೆಟ್ಗೆ ಅಂತ ಯಾವ ನನ್ಕಂತಾನಿದು. ಸರಿ, ನಾನು ಮಕ ಮಕ ನೋಡ್ಕೊಂಡು ಒಳಗಡೆ ಕೂತ್ಕೊಂಡೆ. ಸೀದಾ ಕರ್ಕೊಂಡು ಇವತ್ತು ಕೃಷ್ಣ ಅಂತ ಆಫೀಸ್ ಇದೆಯಲ್ಲ
ಹೌದು, ಮುಖ್ಯಮಂತ್ರಿಗಳ ಗೃಹ ಕಚೇರಿ ಕೃಷ್ಣ.
ಗೃಹ ಅಲ್ಲಿ ಕೂತ್ಕೊಂಡ್ರೆ ಅಲ್ಲಿ ಇವಾಗಿದ್ದಂಗೆ ಚೇರ್ ಇರಲಿಲ್ಲ ಆವತ್ತು ಕಾಲಕ್ಕೆ. ಅಲ್ಲಲ್ಲ ಆಫೀಸು, ಜನತಾಪುರದ ಆಫೀಸ್, ಇದು ಮುಂಚಿಂದು ಸಹ ಆಫೀಸ್ ಇದೆಯಲ್ಲ ಕಲ್ ಬಿಲ್ಡಿಂಗು, ಅಲ್ಲೆಲ್ಲ ಜನ ಮುತ್ಕೊಂಡ್ಬಿಟ್ಟವ್ರೆ.
ಆ ಕಲ್ ಬಿಲ್ಡಿಂಗು, ರೇಸ್ ಕೋರ್ಸ್ ಕಲ್ ಬಿಲ್ಡಿಂಗು.
ಇದು ಹೋಗಿದ್ದಾರೆ, ಅಲ್ಲಿ ಗಾದಿ ಹಾಕೊಂಡು ಕೂತವ್ರೆ ಡಿಸ್ಕಷನ್ನು. ದೇವೇಗೌಡರು, ಪಟೇಲರು, ರಾಚಯ್ಯ, ಜಾಲಪ್ಪ, ನಜೀರ್ ಸಾಬು ಎಲ್ಲ ದಿಗ್ಗಜರು. ಟಿಕೆಟ್ ಹಂಚ್ಬೇಕು ಸರ್, ಅಲ್ಲಿ ಜಗ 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 ಟಿಕೆಟ್ ಕಾಯ್ಕೊಂಡು ಬಂದಿರೋರು ಊರವರೆಲ್ಲನೂ. ಬಟ್ ಅಷ್ಟೊತ್ತು ಯಾರಿಗೂ ಅದು ಲೀಕ್ ಆಗಿಬಿಟ್ಟಿದೆ ಆಚೆಗಡೆ, ಗೌರಿಬಿದನೂರಿಗೆ ಮುಖ್ಯಮಂತ್ರಿ ಚಂದ್ರಿಗೆ ಆಗಿದೆಯಂತೆ ಆಗಿದೆಯಂತೆ ಅಂತ. ನಾನು ಬರ್ತೀನಿ, ಅದೃಷ್ಟವಂತರು ನೀವು, ಅದೃಷ್ಟವಂತರು ನೀವು ಅಂತ. ನಾನು ಪ್ರಾಣ ಬಿಟ್ಟು ಹೋಗಕ್ಕೆ ಬರ್ತಾ ಇದ್ದೀನಿ, ನನಗೆ ಯಾಕೆ ಬೇಕು ಅಂತ ಅಲ್ಲಿ ಹೇಳ್ತಾ ಇದ್ದಾರೆ ಬಾಗಿಲಲ್ಲಿ. ಆಮೇಲೆ ಒಳಗಡೆ ಜೀವರಾಜ್ ಅವ್ರನ್ನ ಶಂಕರ್ ಕರ್ಕೊಂಡೋದ್ರು. ಹಿಂಗೆ ಹೋದ್ರೆ full silent sir, round table conference, CM central ಕೂತವ್ರೆ. ಜೀವರಾಜ್ ಹೋಗೋರ ಹತ್ರ ಚಂದ್ರು ಬಂದಿದ್ದಾರೆ, ಕರ್ಕೊಂಬಂದ್ರು. ಹೇಗಿದ್ದೀರಿ ಮುಖ್ಯಮಂತ್ರಿಗಳೇ, ಚೆನ್ನಾಗಿದ್ದೀರಾ? ಅಷ್ಟೊತ್ತಿಗೆಲ್ಲ ಮುಖ್ಯಮಂತ್ರಿ ಅನ್ನೋ ಹೆಸರು ಅವ್ರಿಗೆ. ಚೆನ್ನಾಗಿದ್ದೀರಿ ಸರ್, ಚೆನ್ನಾಗಿದ್ದೀರಿ. ಹಾಂ ಗೌಡ್ರೆ, ಇವರೇ ಮುಖ್ಯಮಂತ್ರಿ ಚಂದ್ರು. ನಾವು ಗೌರಿಬಿದನೂರು ಯೋಚನೆ ಮಾಡ್ತಿದ್ದೀವಲ್ಲ, ಸೀತಾರಾಮ್ ಅವ್ರದ್ದೆಲ್ಲ ಬಿಟ್ಟು ಅವ್ರ ಟೆನ್ಷನ್ ಹೆಂಗಿದ್ರು ಅಂದರೆ, ಇವನಿಗೆ ಕೊಟ್ಟರೆಷ್ಟು ಬಿಟ್ಟರೆಷ್ಟು ನನ್ನ ಲಿಸ್ಟು ಅಂತ. ಅವರು ಕತೆ ಹೆಂಗಿದೆ ನೋಡ್ರಿ, ಅವ್ರು ಹಿಂಗೆ ನೋಡಿದ್ರು ನನ್ನ. ಹಾಂ, ಅದ್ರೊಳಗೆ ತೃಪ್ತಿ ಗಿಪ್ತಿ ಏನೂ ಇರಲಿಲ್ಲ ಅವ್ರಿಗೇನೋ. ಅಲ್ಲಿ ಯಾರ್ಯಾರ್ದೋ ಹೊಡೆದಾಕ್ಬಿಟ್ಟಿರ್ತಾರೆ ಹೆಸರನ್ನ. ನಮ್ಮ ನಾಟಕದ ಅನ್ನೋದು ಪಟೇಲ್ರು ಭಾಳ ಚೆನ್ನಾಗಿತ್ತು. ಈ ಕಡೆ ಪಟೇಲ್ರಿಗೆ ತೋರಿಸ್ತಿದ್ರು. ಬೊಮ್ಮಾಯಿರು ಕೇಳಿದಾಗ ಅವ್ರು ಏನಾದ್ರು ಒಳ್ಳೇದಾಗ್ಲಿ ಅಂದರು. ಅವ್ರು ಅಷ್ಟೊಂದು ಅಲ್ಲ ಅಲ್ಲ, ಇವರೇ ಹುಡುಗ ಚಿಲ್ಡೆ SR Bommai ಅವರು ಅಷ್ಟೊಂದು ಸೀರಿಯಸ್ ತಗೊಂಡಿಲ್ಲ.
ಬೊಮ್ಮಾಯಿ ದೊಡ್ಡವರ ಚಿಕ್ಕ ಈಗಿರೋರ? SR Bommai.
ಅವ್ರದ್ದೇನೋ ಲೆಕ್ಕ ಹಾಕೊಂಡು ಹಾಂ ಹಾಂ ಒಳ್ಳೇದಾಗ್ಲಿ ಅಂದರು. ಪಟೇಲ್ರು ಪರಿಚಯ ಪಟೇಲ್ರು ಅಂತಾರೆ, ಗುಡ್ ಲಕ್ ಹೋಗೋ ಬರೋ ಅಂತಾರೆ, ಗುಡ್ ಲಕ್ ಹೋಗೋ, ಒಳ್ಳೇದಾಗತ್ತ, ಧೈರ್ಯ ಮಾಡು ಧೈರ್ಯ ಮಾಡು, ಆ ಫ್ರೆಂಡ್ಲಿ ಅವರು ಹೇಳಿದ್ರು. ಇನ್ನಿದ್ದವ್ರದೆಲ್ಲ ಅಷ್ಟೇ. ಹಾಂ ಹಾಂ, ಈಗ ಅವ್ರದ್ದೇನೋ ಲಿಸ್ಟಿಂದು ಕತೆ ಇದೆ, ಇವರೊಬ್ಬರಿಗೆ ಆಸಕ್ತಿ ಇರೋದಿಲ್ಲ. ಅವ್ರದ್ದು ದರ ದರ ರಟ್ಟೆ ಹೇಳ್ಕೊಂಡು ಕಳ್ಕೊಂಬಂದರು. ಸೀದಾ ಜನತಾ ಪಾರ್ಟಿ ಆಫೀಸಿಗೆ ಕರ್ಕೊಂಡು ಹೋಗ್ಬಿಟ್ಟು ಬಿ ಫಾರ್ಮ್ ಅದೇನೋ ಕೊಡಿಸ್ಬಿಟ್ಟು ಹಾಕೋಕ್ಕೆ ಹೋಗೋ ಗೌರಿಬಿದನೂರಿಗೆ ಅಂತ ಕೊಟ್ಬಿಟ್ರು ಸರ್. ಬಂದು ಇಳ್ದಿರೋದು ಎಲ್ಲಿಂದ? ನಾನು ಮದ್ರಾಸಿಂದ ಎಂಥದ್ದು ಇಲ್ಲ ಈ ಪಟ್ಟುಗಳಲ್ಲಿ.
ಮೆಡ್ರಾಸ್.
ನಮ್ಮ ಮನೆಗೆ ಹೋಗಿ ಬರ್ತೀನಿ ಬಿಡ್ರಿ, ಹಾಳಾಗೋಲಿ, ಮನೆಯವ್ರಿಗೆಲ್ಲ ಹೇಳಬೇಕು ಅಂತ. ಸರಿ ಹೋಗ್ಬಿಟ್ಟು ಬಾವು ಅಂತ ನಾಗರಾಜ ಮೂರ್ತಿ ಜೊತೆ ಮಾಡಿ ಎಲ್ಲ ಕಳಿಸ್ಕೊಟ್ರು. ಮನೆಗೆ ಹೋದೆ, ಬೇಜಾನ್ ಬೈದರು. ತಾಲೂಕ್ ಪಂಚಾಯತಿ ಅಲ್ಲ, ಅದು ಗ್ರಾಮ ಪಂಚಾಯತಿಗೂ ಚುನಾವಣೆಗೆ ನಿಂತಿಲ್ಲ, MLAಗೆ ಹೋಗ್ತೀರಿ, ಅವ್ರು ಕೊಟ್ಟರು ನಿಮಗೆ, ಅದು ನಿಮ್ಮೂರ ತೆಲುಗು ಇದಾರು ನಮ್ಮೂರ ಒಂದು ಸ್ವಲ್ಪ ಜನ ಅಷ್ಟೇನೆ ಅಂತ. ಏನು ಮಾಡೋದು, ರಂಗಭೂಮಿನವರೆಲ್ಲ ಹುಚ್ಚು, ಅವ್ರಿಗೆ ಸಿಕ್ಕೈತೆ ಟಿಕೆಟ್, ಏನು ನಿಂತ್ಕೊಂಡು ನಾವೆಲ್ಲ ಇದ್ದೀವಿ, ನಾವು ಬರ್ತೀವಿ, ಏನು ನೀವು ಬರೋದನ್ನ ಮಣ್ಣಂಗಟ್ಟೆ ಅಂತ. ನಾನು ದುಃಖ ನನಗೆ, ನನ್ನ ಸಿನಿಮಾ ಹೋಗ್ಬಿಡ್ತದೆ, ಇದು ಯಾಕೆ ಬೇಕು ನನಗೆ ಅಂತ ಫೋರ್ಸ್ ಮಾಡ್ತಿದ್ದಾರೆ, ಫೋರ್ಸ್ ಮಾಡ್ತಿದ್ದಾರೆ. ಆಮೇಲೆ ನಾಮಿನೇಷನ್ನೇ ಹಾಕೋದಕ್ಕೆ ಕಳಿಸಿದ್ರು. ಅದು ಚೆನ್ನಾಗಿದೆ, ಶಂಕರ್ ಎಲ್ಲ ತಯಾರು ಮಾಡಿದ್ದು, ನಮ್ಮ BL Shankar, Nagaraj ಮೂರ್ತಿನೇ. ಆಮೇಲೆ ಜೀವರಾಜ್ ಆಳ್ವ ಇದ್ರು. ಅವರೆಲ್ಲ ನನಗೇನು ಗೊತ್ತಾಗ್ತಾ ಇಲ್ಲ ಸರ್, ಸುಮ್ಮನಿರಿ ಅಂತ. ಬಿ ಫಾರ್ಮಾ ಅಂತಾರೆ, ಅದು ಬಿ ಫಾರ್ಮಾ ಅಂದ್ರೇನು, ಎ ಫಾರ್ಮಾ ಅಂದ್ರೇನು ಗೊತ್ತಿಲ್ಲ ನನಗೆ. ಪಾರ್ಟಿದೇನೋ ಕೊಡ್ತಾರಂತೆ. ಹಾಗೆ ಬಿ ಫಾರ್ಮಾ ಅಂದರು. ಬಿ ಫಾರ್ಮಾ ತೊಗೊಂಡು ಹೋಗ್ಬೇಕಾದ್ರೆ ಅವರವರೇ ಮಾತಾಡ್ಕೊಂಡ್ರು, ಸರ್ ಚಂದ್ರು ಕೈಲಿ ಕೊಟ್ಟು ಕಳ್ಸೋದು ಬೇಡ, ಚಂದ್ರು ಅವ್ರು ಸೀದಾ ಡೈರೆಕ್ಟ್ ಹೊಟ್ಟೋಗ್ಲಿ ಕಾರ್ನಲ್ಲಿ ತಾಲೂಕು ಆಫೀಸ್ಗೆ ನಾಮಿನೇಷನ್ ಹಾಕೋಕ್ಕೆ. ಈ ನಾಗರಾಜ ಮೂರ್ತಿ ನೀನು ಒಂದು ಮೋಟ್ರ್ ಬೈಕ್ನಲ್ಲಿ ದೊಡ್ಡಬಳ್ಳಾಪುರ ಚಿಕ್ಕಬಳ್ಳಾಪುರದ ರಸ್ತೆನಲ್ಲಿ ಹೊರಟೋಗು, ಹೋಗಿ ಮುಂಚೆನೇ ಕೊಟ್ಬಿಡು, ಯಾಕಂದ್ರೆ ಇದು ಗಲಾಟೆ ಆಗೋ ಚಾನ್ಸ್ ಇರ್ತದೆ, ಗಲಾಟೆ ಕಿತ್ಕೊಂಡು ಅರ್ಧ ಹಾಕ್ಬಿಡ್ತಾರಲ್ಲಿ. ನಮ್ಮೂರ್ನವ್ರಿಗೆ ಟಿಕೆಟ್ ಕೊಟ್ಟಿಲ್ಲ ಅಂತ ಗಲಾಟೆ ಅಲ್ಲಿ ಸುದ್ದಿ ಆಗಿದೆ. ಅವರೆಲ್ಲರೂ ಒಂದಾಗ್ಬಿಟ್ಟು, ಅವ್ರಿಗೆ ಟಿಕೆಟ್ ಸಿಗದೇ ಇರೋರೆಲ್ಲ ಒಂದಾಗ್ಬಿಟ್ಟು ಹೆಂಗೆ ಆಗ್ತಾನ ನೋಡೋಣ ಅಂತ ಅಂದ್ಬಿಟ್ಟು ಮದನ್ ಗೋಪಾಲ್ ರೆಡ್ಡಿ ಅಂತ ಇದ್ರು, ನಾಗಯ್ಯ ಅಂತ ಇದ್ರು, ಆಮೇಲೆ ವೆಂಕಟರಮಣಪ್ಪ ಅಂತ ಇದ್ರು, ಸೀತಾರಾಮೇ ಲೀಡ್ರು ಬೇರೆ, ಅವ್ರ ತೋಟ ಗಿಟ್ಟ ಅಲ್ಲೇ ಇರೋದು. ತೊಂಡೆಬಾವಿ ಅಂತ ಕೇಳಿದ್ದೀರಾ?
ಹ್ಞೂ,
ಆ ತೊಂಡೆಬಾವಿ ಹತ್ರ ತಡಿಯಕ್ಕೆ ನಿಂತ್ಬಿಟ್ಟವ್ರೆ. ಅಷ್ಟು ನನಗೇನು ಗೊತ್ತಿಲ್ಲ, ನಾಗರಾಜ ಮೂರ್ತಿ ಬಿ ಫಾರ್ಮ ತೊಗೊಂಡು ಅವನು ಹೊಟ್ಟೋಗ್ಬಿಟ್ಟ, ಹೋಗ್ಬಿಟ್ಟು ಆಗಲೇ ತಲುಪಿಸ್ತಾ ಇದ್ದಾನ ಅವನು.
ಬೇರೆ ರಸ್ತೆ ಹಿಡ್ಕೊಂಡು
ಇದು ಇಲ್ಲಿ ಡೂಪ್ಲಿಕೇಟ್ ನನ್ನ ಹತ್ರ ಇರೋದು.
ತಹಶೀಲ್ದಾರ್ ಆಫೀಸ್ಗೆ.
ಆ ತೊಂಡೆ ಬಾವಿ ಹತ್ರ ದೊಣ್ಣೆ ಗಿಣ್ಣೆ ಮಚ್ಚು ಎಲ್ಲ ಹಿಡ್ಕೊಂಬಂದ್ಬಿಟ್ಟವ್ರೆ ಹೊಡಿಯಕ್ಕೆ ನನಗೆ.
ಯಾಕೆ ನೀನು ನಮ್ಮೂರ್ನವನು,
ಹೆಂಗೆ ಬರ್ತೀಯ ನಮ್ಮೂರಿಗೆ, ಏನು ದೊಣೆ ನಾಯಕ ನೀನು, ನಮ್ಮೂರಿಗೆ ಟಿಕೆಟ್ ತಗೊಂಡು ಹೆಂಗೆ ಹೆಗ್ಡೆ ಕೊಟ್ಬಿಟ್ರು ನೀನು ಬಂದ್ಬಿಟ್ಟ ಇಲ್ಲಿ ನಿಲ್ತೀಯ ಗೆಲ್ತೀಯ ನೋಡೇ ಬಿಡ್ತೀವಿ, ವಾಪಸ್ ಹೋದ್ರೆ ಸರಿ ಇಲ್ದಿರಿ. ನಾನು ಅಮಾಯಕಪ್ಪ, ನನಗೆ ಗೊತ್ತಿಲ್ಲ, ದೇವರನ್ನ ನನ್ನ ಟಿಕೆಟ್ ಬೇಡ, ತಳ್ಳಿದ್ದಾರೆ ಬಾವಿಗೆ, ನೀವು ಬೇಡ ಅಂದರೆ ಖಂಡಿತ ಬೇಡ, ನನಗೇನು ಬೇಕಾ ಬರ್ಕೊಡ್ಬೇಕಾ ಬರ್ಕೊಡ್ತೀನಿ, ಏನು ಮಾಡ್ಬೇಕು ಹೇಳಿದ್ದ ಒಂಥರ ಕಣ್ಣಲ್ಲಿ ನೀರು ಹಾಕೊಳ್ಳೋ ಥರದಲ್ಲಿ ನಾನು ಮಾಡ್ತಾಯಿದ್ದೀನಿ. ಅಷ್ಟೊತ್ತು ಸೀತಾರಾಮ್ ಬೇಜಾನ್ ಬೈದ್ರು, ನನ್ನ ಸ್ನೇಹಿತ ಅವ್ರು ಬೇರೆ ಜೊತೆಗೆ,
ನಾಟಕದವರು.
ಬೈದೆಲ್ಲ ಆದಮೇಲೆ ಇವಲ್ಲಿ ಬಿಡಿ ಅದೇನು ಅಮಾಯಕ ಅಂತ ಬರ್ಕೊಡ್ತೀನಿ ಅಂತ ಹೇಳಲ್ಲ, ಬನ್ನಿ ಅಂತ ಕರ್ಕೊಂಡು ವಾಪಸ್ ಹೋದ್ರು. ಅಲ್ಲಿ ಹಾಕಿರೋದು ಯಾರಿಗೂ ಗೊತ್ತಿಲ್ಲ. ಇವರು TAPCM ಆಫೀಸ್ಗಳನ್ನ ಕರ್ಕೊಂಡೋಗಿ ಕುಂಡ್ರಿಸ್ಕೊಂಡು ಇದೇ ಮಾತಾ, ಖಂಡಿತ ಮಾತು, ನನಗೆ ಬೇಡ ಟಿಕೆಟ್ ಬೇಡ, ನನಗೆ ಬೇಕು ಇಲ್ಲ, ಅವರು ತಳ್ಳಿದ್ದಾರೆ, ನೀವು ಯಾರು ಮಾಡ್ಕೊಳ್ಳಿ, ಒಂದು ನಿಮಿಷ ರೀ ಅಂತ ಹೆಗ್ಡೆಗೆ ಫೋನ್ ಮಾಡ್ಕೊಂಡು ಹುಡುಕೊಂಡು ಇವ್ರು ಮಾಡಿದಾಗ ಅವರು ಒಂದೇ ಮಾತು ಹೇಳಿದ್ದು, ನೀವು 5 ಜನ ಒಪ್ಪಿಗೆಯಿಂದ ಯುನಾನಿಮಸ್ಲಿ ಒಬ್ಬರನ್ನ ಡಿಕ್ಲೇರ್ ಮಾಡ್ಕೊಂಬನ್ನಿ, ಚಂದ್ರು ವಿಟ್ರಾ ಮಾಡಿದ. ಚಂದ್ರು ಅವನು ಕೇಳಿಲ್ಲ, ನಾನು ಕೊಟ್ಟಿರೋದು ಅನಿವಾರ್ಯವಾಗಿ. ಈಗ ನಿಮ್ಮಲ್ಲಿ ಒಂದು ಒಗ್ಗಟ್ಟಿಲ್ಲ ಅಂದ್ರೆ ನಾನು ಯಾಕೆ ಕೊಡಲಿ ನಿಮಗೆ, ಬನ್ನಿ ಸೀತಾರಾಮಗನ ಕೊಡಿ, ತಿಮ್ಮನ್ಗನ ಕೊಡಿ, ಯಾರು ಮಾಡ್ಕೊಂಬನ್ನಿ, ಆಯಿತು ನಾವು ಅಲ್ಲಿ ಬನ್ನಕ್ಕೆ ಬಂದು ತಿಳಿಸ್ತೀವಿ, ಕರ್ಕೊಂಬನ್ನಿ, ಚಂದ್ರನು ಕರ್ಕೊಂಬನ್ನಿ ಜೊತೆಲಿ. ಅವ್ನು ನನಗೂ ಫೋನ್ ತೊಗೊಂಡು ನೀನು ತಲೆ ಕೆಡಿಸ್ಕೊಬೇಡ ಬಿಟ್ಬಿಡು ಅಂತ ಅಂದರು. ನನಗೊಂಥರ ನಿರಂಬಳ ಸಾಯಂಕಾಲ ಮದ್ರಾಸ್ಗೆ ಹೋಗ್ತೀನಿ, ಶೂಟಿಂಗ್ ಹೋಗ್ಬೋದು ಆರಾಮಾಗಿ ಅಂತ.
ರಿಲ್ಯಾಕ್ಸ್.
ಅಲ್ಲೇ ಏನು ಮಾತಾಡೋದು, ಅಲ್ಲಿ ಮಾತಾಡ್ತಾ ಇರೋದು ಹೆಂಗೆ, ಅಂಗನ ಕುಡ್ಕೋ ಅಮಾಯ ಕೊಡು ಅಂತ ಏನೇನೋ ಬೈತಾ ಇದ್ದಾರೆ. ನಾನು ಮಾತಿಲ್ವಲ್ಲ. ಹ್ಞೂ ನಮಸ್ಕಾರ ನಮಸ್ಕಾರ. ಸರಿ, ಆಮೇಲೆ ಕೂತಿಂದ ವಾಪಸ್ ಬರ್ಬೇಕಾದ್ರೆ ಚೆನ್ನಾಗಿ ನಡೀತು. ಬರ್ತಾ ಬರ್ತಾ ಅವರಲ್ಲಿ ಜಗಳ ಶುರುವಾಯಿತು.
ಒಂದೇ ಕಾರು?
ಒಂದೇ ಅಲ್ಲ, ಒಂದೇ TT, 10-12 ಜನ ಇದ್ದೀವಲ್ಲ.
TT. ಹ್ಞೂ.
ಹಾಂ, ಏನು ಏಮಯ್ಯ ಏಮಯ್ಯ ಮೀಕೇನು ಈ ಸರಿ ಬಿಟ್ಬಿಟ್ಟು ನನಗೆ ಅಂತ ಒಬ್ಬ ಸೀನಿಯರ್. ಅದು ಹೆಂಗಾಗಿತ್ತು, ನಾನು ಬಿಡೋಕ್ಕೆ, ನಿನಗೆ ಬಿಡೋಕ್ಕಲ್ಲ, ನನಗೇ ಬೇಕು ನನಗೇ ಬೇಕು. ಸೀತಾರ ನಿಮಗೆಲ್ಲ ಎಲ್ಲಿ ಬಿಡೋದು, ನಾನು ಮೊದಲಿಂದಲೂ ಟಿಕೆಟ್ ಒಪ್ಪಿಗೆ ಕೊಟ್ಟಿದ್ದಾರೆ, ಮಾತು ಕೊಟ್ಟಿದ್ದಾರೆ ಹೀಗೆ ಅಂತ. ಅದು ಈ ಯಶವಂತಪುರದ್ದು ಪೊಲೀಸ್ ಸ್ಟೇಷನ್ ಇದೆಯಲ್ಲ ರಸ್ತೆ, ಅಲ್ಲಿ ಬರೋ ಹೊತ್ತಿಗೆ ಒಬ್ರಿಗೊಬ್ರು ಮಾತೇ ಇಲ್ಲ. ಫುಲ್ ಪೀಕ್ ಕೊಟ್ಟೋಗ್ತು ಜಗಳ. ಮ್ಯಾನ್ ಹ್ಯಾಂಡ್ಲಿಂಗ್ ಒಂದು ಬಿಟ್ಟರೆ ನಾನು ಮಿಕ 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 ನೋಡ್ಕೊಂಡ್ಬಂದೆ. ಸೀದಾ ಬಂದು ಮನೆಗೆ ಹೋದೋ, ಅವ್ರ ಮೇಲ್ಗಡೆ ಇತ್ತು ಒಂದು ಚೇಂಬರು, ಆ ಚೇಂಬರಿಗೆ ಕರ್ಸ್ಕೊಂಡ್ರು. ಗೌರಿಬಿದನೂರು ಬಂದು, ಅವ್ರು ಎಷ್ಟು ಸೆನ್ಸಿಟಿವ್ ಮನುಷ್ಯ, ಅವ್ರಿಗೆ ಏನೇನಾಗುತ್ತೆ ಅಂತಲೇ ಗೊತ್ತು ಸರ್ ಅವ್ರಿಗೆ. ಆಮೇಲೆ ಕರ್ಕೊಂಡೋದ್ರು. ನಾನು, ಓ ಏನು ಮಕ್ಕಳು ಚಂದ್ರು ಪರವಾಗಿಲ್ಲ, ಬೇಜಾರಿಲ್ವ ನಿನಗೆ, ಇವರೆಲ್ಲ ತೀರ್ಮಾನ ಮಾಡ್ಕೊಂಡಿದ್ರು. ಖಂಡಿತ ಬೇಜಾರಿಲ್ಲ ಸರ್, ಬಿಟ್ಬಿಡಿ ನಾನು ಹೊಟ್ಟೋಗ್ತೀನಿ, ಶೂಟಿಂಗ್ ಹೋಗ್ಬೇಕು, ಗಾಬರಿ ಆಗ್ಬಿಟ್ಟು ಕೂತ್ಕೋಗಲಿ, ಟೀ ತರ್ಸು. ಕುಂಟ್ರಿಸ್ಕೊಂಡ್ರು. ಮೊದಲು ಶುರು ಮಾಡಲೇ ಇಲ್ಲ, ಹೇಗಿದ್ದೀರಾ ನಾವು ವೆಂಕಟರಮಣಪ್ಪ, ಹೇಗಿದ್ದೀರಾ ಸೀತಾರಾಮ್, ಟೀ ನಿನ್ನ ಸೀರಿಯಲ್ ಹೇಗೆ ನಡೀತಿದೆ, ನಿಮ್ದು ಹೆಂಗಿದೆ, ಮಳೆ ಬಿತ್ತು, ಹಿಂಗೆಲ್ಲ ಕೇಳ್ತಾವ್ರೆ. ಟಿಕೆಟ್ ಬಿಟ್ಟೇ ಬಿಟ್ರು. ಅದೆಲ್ಲ ಅದು ಹಾಂ ಆಯ್ತು, ಯಾರಿಗೆ ಅಂತ ಡಿಸೈಡ್ ಮಾಡಿದ್ರ ಹೇಳಿ. ಸೀತಾರಾಮ್ ಕೊಟ್ಟರೆ ನನಗೆ ಕೊಡಿ, ಇಲ್ಲದ್ರೆ ಚಂದ್ರನೇ ಇರಲಿ ಬಿಡಿ. 5 ಜನ ಅದೇ ಮಾತೆ, ನನಗೆ ಕೊಡಿ, ಇಲ್ಲ ಅಂದರೆ ಚಂದ್ರನೇ ಇರಲಿ. ಸೊ ಆಲ್ the six ನಮಗೆ ಅಥವಾ ಚಂದ್ರುಗೆ, ನಮಗೆ ಅವ್ರ ಬಹುಮತ ಚಂದ್ರುಗೆ ಆಯ್ತಲ್ಲಪ್ಪ, ನೀವೆಲ್ಲ ಒಪ್ಪತ್ತಿಲ್ವಲ್ಲ, ಇದನ್ನೇ ನಾನು ಹೇಳಿದ್ದು, ಯಾಕೆ ಬೇಜಾರು ಮಾಡ್ಕೊತೀರಿ, ಇನ್ನೂ ಒಂದ್ಸಲ ಯೋಚನೆ ಮಾಡಿ, ಚಂದ್ರು ನಾನು ಕ್ಯಾನ್ಸಲ್ ಮಾಡ್ತೀನಿ ಅಂತ ಹೇಳಿ ಕೊನೆಗೆ ಚಂದ್ರದು ಅಂತ ತೀರ್ಮಾನನೇ ಮಾಡಿ ಅವರಿಗೆಲ್ಲ ಒಪ್ಪಿಸಿ, ಈಗ ನೀವೇ ಗೆಲ್ಲಿಸ್ಬೇಕು, ಕ್ಯಾಂಡಿಡೇಟ್ ನೀವು ಯಾರೂ ಅಲ್ಲ, ನಾನೇ ನಿಮ್ಮೂರಿನ ಕ್ಯಾಂಡಿಡೇಟ್, ನಾನು ಅಂದರೆ ಚಂದ್ರು ಬೇಕು. ಸೀತಾರಾಮ್ ಏಜೆಂಟ್ ನೀನೇ ಆಗು, ಲಾಯರು. ಹಂಗೆ ಮಾಡಿ ತಿರ್ಗಾ ಕಣ್ಣಲ್ಲಿ ನೀರು ಬಂತು ಸರ್. ಬೇಡ ಅಂತ ಹೇಳಕ್ಕೆ ಬಂದು ಹಿಂಗಾಗೋಯ್ತಲ್ಲ, ತಿರ್ಗಾ ಸಿಕ್ಕಾಕೊಂಬಿಟ್ಟಲ್ಲ ಅಂತ. ಅದು ಆಯಿತು ಸರ್, ಅದು ಹೋದೆ ಸರ್.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, Kalamadhyama ದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.